ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಋಣ ತಪ್ಪಿದ ಹೆಂಡಿರಲ್ಲಿ, ಗುಣ ತಪ್ಪಿದ ನೆಂಟರಲ್ಲಿ, ಜೀವವಿಲ್ಲದ ದೇಹದಲ್ಲಿ ಫಲವೇನು? ಆಳದ ನೊಲ್ಲದ ಆಳಿನಲ್ಲಿ, ಸಿರಿ ತೊಲಗಿದ ಅರಸಿನಲ್ಲಿ, ವರ ಕೊಡದ ದೈವದಲ್ಲಿ ಫಲವೇನು? ಕಳೆದ ಹೂವಿನಲ್ಲಿ, ಕಂಪ ಸುಳಿದ ಸೂಳೆಯಲ್ಲಿ, ಹೆಂಪ ಕೊಳಚೆ ನೀರಿನಲ್ಲಿ ಗುಂಪನರಸುವಿರಿ ಮರುಳೆ. ವರಗುರು ವಿಶ್ವಕ್ಕೆಲ್ಲ ಗಿರಿಜಾ ಮನೋವಲ್ಲಭ ಪರಮ ಕಾರಣಿಕ ನಮ್ಮ ಕೂಡಲ ಸಂಗಮ ದೇವ, ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. ಈ ವಚನವನ್ನು ನಾನು ಯಾಕೆ ಹೇಳ್ತಾ ಇದ್ದೀನೆಂದರೆ, ಇವತ್ತು ಭಾರತ ದೇಶದಲ್ಲಿ ಅನೇಕ ಜಾತಿಗಳು, ಅನೇಕ ಧರ್ಮಗಳು, ಅನೇಕ ದೈವಗಳು, ಇವೆಲ್ಲದರ ಮಧ್ಯೆ ಬದುಕ್ತಕ್ಕಂಥ ಈ ಲೋಕದ ಜನ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳಲಾರದೆ ಬದುಕ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಅನೇಕ ಸಮಸ್ಯೆಗಳನ್ನು ಮಾನವನಿಗೆ ಎದುರಿಸುವ ಸಮಯ ಬಂದಿದೆ. ಗಂಡ ಹೆಂಡತಿಯ ಪ್ರೀತಿ, ಋಣ ತಪ್ಪಿದ ಹೆಂಡರಲ್ಲಿಂದರೆ ಗಂಡ ಹೆಂಡತಿಯರು ದೇಹಗಳೆರಡಾದರೇನು, ಒಂದು ಒಳ್ಳೆಯ ಮನಸ್ಸನ್ನು ಇಟ್ಟುಕೊಂಡು ಬದುಕಿದರೆ ಅವರ ಮನೆ, ಅವರ ಬಾಳು ಬಂಗಾರವಾಗುತ್ತದೆ, ಅವರ ಆರೋಗ್ಯ ಚೆನ್ನಾಗಿರುತ್ತದೆ, ಅವರ ಕುಟುಂಬ ಸುಖ ಸಂತೋಷದಿಂದ ಬದುಕಲು ಬರುತ್ತದೆ. ಗುಣ ತಪ್ಪಿದ ನೆಂಟರಲ್ಲಿ, ಸಂಬಂಧಿಕರ ಮಧ್ಯದಲ್ಲಿ ಏನೋ ವೈಮನಸ್ಸುಗಳನ್ನು ಮಾಡಿಕೊಂಡು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳಲಾರದೆ, ಸತ್ಯವನ್ನು ಅರಿಯದೆ ಮನಸ್ಸುಗಳನ್ನು ಹಾಳು ಮಾಡಿಕೊಂಡು ಏನು ಬದುಕ್ತಾರಲ್ಲ ಜನ, ಅದರಿಂದ ನೆಮ್ಮದಿಯ ಬದುಕಲ್ಲ, ಅದು ಬಹಳಷ್ಟು ನೋವಿನ ಬದುಕಾಗುತ್ತದೆ. ಅಂತಹ ಬದುಕನ್ನು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಅದು ಸಾರ್ಥಕವಲ್ಲ. ಪರಿವರ್ತನೆ ವರ್ತನೆಯಿಂದ ವರ್ತನೆ ಆದರೆ ಎಲ್ಲರಿಗೂ ಕಲ್ಯಾಣವಾಗಲಿದೆ. ಆಳ್ದ ನೊಲ್ಲದ ಆಳಿನಲ್ಲಿ ಅಂದರೆ ನೌಕರ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಕೆಲಸ ಶ್ರೀಮಂತರು ಮಾಲೀಕರು ಮಧ್ಯೆ, ಮಾಲೀಕ ಮತ್ತು ಆಳ ಇವರಿಬ್ಬರ ಮಧ್ಯೆ ಒಬ್ಬರಿಗೊಬ್ಬರು ಕಲಿಯದೆ ಹೋದಾಗ ಅವರು ಆ ಕೆಲಸ ಬಿಟ್ಕೊಟ್ಟು ಅವ ಹೋಗ್ತಾನೆ, ಇವರೇನೋ ಇನ್ನೊಬ್ಬರಿಗೆ ಹುಡುಕಬೇಕಾಗುತ್ತದೆ. ವರ ಕೊಡದ ದೈವದಲ್ಲಿ ಫಲವೇನು ಅಂದರೆ ಆಳ್ದನ್ನೊಲ್ಲದ ಆಳಿನಲ್ಲಿ, ಸಿರಿ ತೊಲಗಿದ ಅರಸಿನಲ್ಲಿ. ಶ್ರೀಮಂತಿಕೆ, ರಾಜರು ಮಹಾರಾಜರು ಕರೋಡಪತಿಗಳೆಲ್ಲ ಹೋಗ್ಬಿಟ್ರು. ಅವರು ಎಷ್ಟೋ ಶ್ರೀಮಂತರಿದ್ದಾಗ ಎಲ್ಲರೂ ಬೆನ್ನತ್ತಿ ಹೋಗುತ್ತಾರೆ, ಬೆಲ್ಲದ ಹಿಂದೆ ನೊಣ ಬೆನ್ನತ್ತಿ ಹೋಗಿದಂತೆ. ಆದರೆ ಶ್ರೀಮಂತಿಕೆ ಎಂಬುದು ಖಾಲಿಯಾದಾಗ ಅವ್ರ ಹತ್ತಿರ ಯಾರೂ ಹೋಗುವುದಿಲ್ಲ. ಕಳೆದ ಹೂವಿನಲ್ಲಿ ಕಂಪ ಸುಳಿದ ಸೂಳೆಯಲ್ಲಿ, ಆಳದ ನೊಲ್ಲದ ಆಳಿನಲ್ಲಿ, ಸಿರಿ ತೊಲಗಿದ ಅರಸಿನಲ್ಲಿ, ವರ ಕೊಡದ ದೈವದಲ್ಲಿ ಫಲವೇನು? ನಾವು ಎಷ್ಟೆಲ್ಲ ಹೊರಗಡೆ ಮನುಷ್ಯ ಮನುಷ್ಯರ ಜೊತೆ ಪ್ರೀತಿಯಿಂದ ಬದುಕಲಾರದೆ ಬಿಟ್ಟು, ಮನುಷ್ಯ ಮನುಷ್ಯರಲ್ಲೇ ದೇವರನ್ನು ಕಾಣುವುದನ್ನು ಬಿಟ್ಟು, ಮಾನವ ನಿರ್ಮಿತ ಹಲವು ದೈವಗಳ ಬೆನ್ನು ಹತ್ತಿ ಹೋಗುವುದರಿಂದ ಯಾರಿಗೂ ಪ್ರಯೋಜನವಿಲ್ಲ, ಏನೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೇ ಪರಿವರ್ತನೆ ಆಗಬೇಕಾಗಿದೆ, ನಾವೇ ಆತ್ಮಸಾಕ್ಷಿಯಿಂದ ಬದುಕಬೇಕಾಗಿದೆ, ನಾವೇ ನಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಬದುಕಬೇಕಾಗಿದೆ. ಆವಾಗ ಮಾತ್ರ ಎಲ್ಲರಿಗೂ ಆ ಮನೆಯಲ್ಲಿ ನೆಮ್ಮದಿಯ ಬದುಕು ಸಿಗಲು ಸಾಧ್ಯವಿದೆ. ವರ ಕೊಡದ ದೈವದಲ್ಲಿ ಫಲವೇನು? ಕಳೆದ ಹೂವಿನಲ್ಲಿ ಕಂಪ ಸುಳಿದ ಸೂಳೆಯಲ್ಲಿ. ಬಸವಣ್ಣನವರು ಇಂತಹ ವಚನಗಳನ್ನು ಬಹಳಷ್ಟು ಬರೆದಿಲ್ಲ, ಕಡಿಮೆ ವಚನಗಳಿವೆ. ಸ್ವಲ್ಪ ಒಂದು ತಪ್ಪು ಮಾಡ್ತಕ್ಕಂಥ ಏನಿದೆ ಅಲ್ಲ, ಆ ಕೆಲವು ಸಂದರ್ಭದಲ್ಲಿ ಇಂಥವು. ಇವತ್ತಿನ ಹೂ ಅದು ಬಳ್ಳಿಗೆ ಇದ್ದರೆ ಸುವಾಸನೆ ಕೊಡುತ್ತದೆ. ಅದನ್ನು ಕಡಿದು ನಾವು ಉಪಯೋಗ ಮಾಡಿಕೊಂಡಾಗ ಮುಂಜಾನೆ ಸುವಾಸನೆ ಕೊಡ್ತಲ್ಲ ಆ ಹೂವು, ಅದು ಕೆಲವೇ ಗಂಟೆಗಳಲ್ಲಿ ಆ ಸುವಾಸನೆ ಹೋಗಿ ಅದರಲ್ಲಿ ಏನು ಸಿಗುವುದಿಲ್ಲ, ಹಾಳಾಗಿ ಹೋಗ್ಬಿಡುತ್ತದೆ. ಕಳೆದ ಹೂವಿನಲ್ಲಿ ಕಂಪ ಸುಳಿದ ಸೂಳೆಯಲ್ಲಿ ಅಂದರೆ ಮನುಷ್ಯ ತಪ್ಪು ಮಾಡ್ತಕ್ಕಂಥವ್ರು ಗಂಡಿರಲಿ ಅಥವಾ ಹೆಣ್ಣಿರಲಿ, ಇವರು ಒಂಥರ ವೇಶ್ಯರ ರೂಪದಲ್ಲಿ ಇದ್ದಾಗ ಅಲ್ಲಿ ಅವ್ರ ಹತ್ತಿರ ಏನು ಹುಡುಕಲು ಸಾಧ್ಯವಿದೆ? ತಪ್ಪು ದಾರಿ. ಪರಮ ಪತಿವ್ರತೆಗೆ ಗಂಡನೊಬ್ಬ ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು ಎಂದು ಹೇಳಿದರಲ್ಲ, HIV ರೋಗ, ಏಡ್ಸ್ ರೋಗ ಕೂಡ ಬರ್ಬೋದು. ಈ ದೇಶದಲ್ಲಿ ಮನುಷ್ಯ ಮನುಷ್ಯರನ್ನು ಯಾವ ರೀತಿ ಬದುಕಬೇಕೆಂಬುದು ಕೂಡ ಅಣ್ಣ ಬಸವಣ್ಣನವರು ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ನಮಗೆ ಇಂಥ ವಚನಗಳನ್ನು ಕೊಟ್ಟಿದ್ದಾರೆ 891 ವರ್ಷಗಳ ಹಿಂದೆ. ಇವತ್ತಿಗೂ ಕೂಡ ಈ ವಚನಗಳ ಆಧಾರದ ಮೇಲೆ ಯಾರು ಜೀವನದಲ್ಲಿ ತಪ್ಪು ಮಾಡ್ತಕ್ಕಂಥವ್ರು ಬದಲಾವಣೆ ಮಾಡಿಕೊಂಡರೆ ಅವರ ಮನೆ, ಅವರ ಮನಸ್ಸು ಬಂಗಾರವಾಗುತ್ತದೆ, ಸ್ವರ್ಗವಾಗುತ್ತದೆ. ಆದ್ದರಿಂದ ಕಳೆದ ಹೂವಿನಲ್ಲಿ ಕಂಪ ಸುಳಿದ ಸೂಳೆಯಲ್ಲಿ ಹೆಂಪ ಕೊಳಚೆ ನೀರಿನಲ್ಲಿ, ಅಂದರೆ ನಾವು ಟಾಯ್ಲೆಟ್ಗೆ ಹೋಗ್ತೀವಲ್ಲ, ಬಾತ್ರೂಮ್ದಿಂದ ಸ್ನಾನ ಮಾಡಿ ನೀರು, ಇವೆಲ್ಲವೂ ಕೂಡ ನಮ್ಮ ನಾಲಿ ಮುಖಾಂತರ ಹೋಗಿ ಅಲ್ಲಿ ಮುಂದೆ ಹೋಗಿ ತಿಳಿ ನೀರನ್ನು ಕಾಣುತ್ತವೆ. ಆದರೆ ಆ ನೀರಿನಲ್ಲಿ ನಾವು ಆ ನೀರಿನಿಂದ ತೆಗೆದುಕೊಂಡು ಏನಾರು ಅಡುಗೆ ಮಾಡ್ಬೋದಾ, ಕುಡಿಲಿಕ್ಕೆ ಬರ್ತದಾ? ಹಾಗೇನಾರು ಮಾಡಿದರೆ ವಾಂತಿ ಭೇದಿಯಾಗಿ ಸಾವು ಕೂಡ ಸಂಭವಿಸಬಹುದು. ಕಳೆದ ಹೂವಿನಲ್ಲಿ ಕಂಪ ಸುಳಿದ ಸೂಳೆಯಲ್ಲಿ ಹೆಂಪ ಕೊಳಚೆ ನೀರಿನಲ್ಲಿ ಗುಂಪನರಸೂರಿ ಮರುಳೆ, ಇಂತಹ ಸ್ಥಳಗಳಲ್ಲಿ ನಾವು ಏನಾದರೂ ಒಂದು ಒಳ್ಳೆಯದು ಕಾಣಕ್ಕೆ ಹೋದರೆ ಅದು ಅಸಾಧ್ಯದ ಮಾತು ಎಂದು ಹೇಳುತ್ತಾರೆ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ಇಂತಹ ವಿಚಾರಗಳಿಂದ ನಾವು ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ತಪ್ಪುಗಳನ್ನು ತಿದ್ದಿಕೊಂಡು ಬದುಕಿದರೆ ನಿಜಕ್ಕೂ ಈ ಜೀವನದಲ್ಲಿ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗುತ್ತದೆ ಮತ್ತು ಎಲ್ಲರ ಕುಟುಂಬಗಳು ಸಂತೋಷದಿಂದ ಬದುಕಲು ಬರುತ್ತದೆ. ಇಂತಹ ಒಂದು ಪಾಠ ಕಲಿಸಿದವರು ನಮ್ಮ ಧರ್ಮಗುರು ಮಹಾತ್ಮ ಬಸವಣ್ಣನವರು. ಅವರು ವಿಶ್ವಗುರು ಆಗಿದ್ದಾರೆ. ಆದ್ದರಿಂದ ಕಳೆದ ಹೂವಿನಲ್ಲಿ ಕಂಪ ಸುಳಿದ ಸೂಳೆಯಲ್ಲಿ ಹೆಂಪ ಕೊಳಚೆ ನೀರಿನಲ್ಲಿ ಗುಂಪನರಸುವಿರಿ ಮರುಳೆ, ವರಗುರು ವರಗುರು ವಿಶ್ವಕ್ಕೆಲ್ಲ ಗಿರಿಜಾ ಮನೋವಲ್ಲಭ ಪರಮ ಕಾರಣಿಕ ನಮ್ಮ ಕೂಡಲ ಸಂಗಮ ದೇವ, ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. ಈ ವಚನ ಪ್ರತಿಯೊಬ್ಬರು ಆತ್ಮ ಅವಲೋಕನ ಮಾಡಿಕೊಂಡು ಒಂದೇಳೆ ಬದುಕಿದರೆ ನಿಜಕ್ಕೂ ಎಂತಹ ಬಡತನದಲ್ಲಿದ್ದವನು ಕೂಡ, ಎಂಥ ದೊಡ್ಡ ಶ್ರೀಮಂತ ಕೂಡ ಇಂಥ ಚೆನ್ನಾಗಿ ಬದುಕಲಿಕ್ಕೆ ಬರಲ್ಲ, ಆ ರೀತಿ ಬದುಕಲು ಬರುತ್ತದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರಿಗೆ ತಲುಪುವ ಕಾರ್ಯ ನಾವು ಪ್ರತಿಯೊಬ್ಬರು ಮಾಡಿದ್ದೇ ಆದರೆ ನಿಜಕ್ಕೂ ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರ ಮನೆಗಳು ಸ್ವರ್ಗಾಲಯವಾಗುತ್ತವೆ. ಇದು ನಾನು ಗ್ಯಾರಂಟಿಗೆ ಸಾಥ್ ಹೇಳ್ತಾ ಇದ್ದೀನಿ ಅಂತ ವಿನಂತಿಸಿಕೊಳ್ತಾ, ಕೊನೆಯದಾಗಿ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.